Akashvani. ಕೇಳುಗರಿಗೆಲ್ಲ ನಮಸ್ಕಾರ. ವನಿತಾ ವಿಹಾರಕ್ಕೆ ಸ್ವಾಗತ. ಇಂದು ಕೇಳಿ ಮಹಿಳೆಯರಿಗೆ ಹಣಕಾಸಿನ ಅರಿವು ಈ ಕುರಿತು ಕಾರ್ಯಕ್ರಮ ನಡೆಸಿಕೊಡುತ್ತಾರೆ ಬೆಂಗಳೂರಿನ ಚಂದ್ರ ಮುತಾಲಿಕ್ ಮತ್ತು ತಂಡದವರು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಏನ್ ಮಾಲಕ್ಕ, ಪೂಜೆ ಮಾಡ್ತಾ ಇದ್ದೀಯಾ? ಜೋರಾಗಿಯೇ ಲಕ್ಷ್ಮಿನ ಕರಿತಾ ಇದ್ದೀಯಲ್ಲ, ಏನ್ ಸಮಾಚಾರ?
ಬಾ ಬಾ ರೂಪಕ, ನನ್ನ ಗೆಳತಿ ಕಮಲಿ, ಅದೇ ಆ ದೇವಸ್ಥಾನದ ಹತ್ರ ಮನೆ ಇದೆಯಲ್ಲ, ಅವಳು ಅದ್ಯಾವುದೋ ಸಂಸ್ಥೆ ಮಹಿಳೆಯರಿಗೆ ಸಾಲ ಕೊಡುತ್ತೆ, ಆಮೇಲೆ ಕಂತು ಕಂತಿನಲ್ಲಿ ಹಣ ಕಟ್ಟಿದ್ರೆ ಆಯ್ತು ಅಂತ ಹೇಳಿದ್ಲು. ಅದೇ ಯೋಚಿಸ್ತಾ ಇದ್ದೆ. ಅದಕ್ಕೆ ನಮ್ಮಮ್ಮ ಲಕ್ಷ್ಮಮ್ಮನ್ ಪೂಜೆ ಮಾಡಿ ಕೃಪೆ ಮಾಡವ್ವ ಅಂತ ಕೇಳ್ಕೊಳ್ತಿದ್ದೆ.
ಓಹೋ, ಲಕ್ಷ್ಮಮ್ಮ ನಿನ್ ಮೇಲೆ ಕೃಪೆ ಮಾಡ್ದ ಇರ್ತಾಳಾ? ಆದ್ರೆ ಹಣಕಾಸಿನ ವಿಚಾರದಲ್ಲಿ ನಾವು ಎಚ್ಚರ ವಹಿಸುವುದು ಅಗತ್ಯ ಅಲ್ವೇ? ಏಕೆಂದರೆ ಹಾಸಿಗೆ ಇದ್ದಷ್ಟು ಕಾಲ ಚಾಚು ಅಂತ ನಮ್ಮ ಹಿರಿಯರ ಅನುಭವದ ಮಾತಲ್ವೇ?
ದುಡ್ಡೇ ದೊಡ್ಡಪ್ಪ ಅನ್ನೋ ಈ ಕಾಲದಲ್ಲಿ ಮಹಿಳೆಯರಿಗೆ ಹಣಕಾಸಿನ ಅರಿವು ಇರಲೇಬೇಕು. ಹಣ ಗಳಿಸುವುದಷ್ಟೇ ಅಲ್ಲ, ಹಣದ ಉಳಿತಾಯ, ಹೂಡಿಕೆ ಮತ್ತೆ ಯಾವುದೇ ಕಾರಣಕ್ಕೂ ಸಾಲ ತೆಗೆದುಕೊಂಡ್ರೆ ಅದನ್ನ ತೀರಿಸುವ ಬಗೆಯನ್ನು ಅರಿತಿರಲೇಬೇಕಲ್ವೇ?
ಗೆಳತಿಯರೇನೋ ಹಣ ಸಾಲ ಅಂತಿದ್ದೀರಲ್ಲ, ಸಾಲವನ್ನು ಕೊಂಬಾಗ ಹಾಲೊಗರು ಉಂಬಂತೆ, ಸಾಲಿಗನು ಬಂದು ಕರೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ಅಂತ ಸರ್ವಜ್ಞನ ವಚನ ಕೇಳಿಲ್ವೇನು?
ಬನ್ನಿ ಸುವರ್ಣಮ್ಮ. ಓಹೋ, ವಿನಯಾಚಂದ್ರನು ಈ ಕಡೆನೇ ಬರ್ತಿದ್ದಾರೆ. ಸಾಲ ಪಡೆಯುವ ಈ ಹಣದ ಹುಟ್ಟು ಆದದಾದ್ರೂ ಹೇಗೆ? ಇದರ ಇತಿಹಾಸವೇನು? ಹಣದ ಗುಣವೇನು? ಮಹಿಳೆಯರಲ್ಲಿ ಹಣಕಾಸಿನ ಕುರಿತು ಇರಬೇಕಾದ ತಿಳುವಳಿಕೆ, ಇದರ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ದೀವಿ.
ಹಣದ ಇತಿಹಾಸನಾ ನಾನು ಹೇಳ್ತೀನಿ ಕೇಳಿ. ಹಳೆಯ ಕಾಲದಲ್ಲಿ ಸಾಕು ಪ್ರಾಣಿಗಳನ್ನೇ ಹಣದ ರೂಪದಲ್ಲಿ ಬಳಸುತ್ತಿದ್ದರಂತೆ. ನಂತರ ಕೃಷಿ ವ್ಯವಸ್ಥೆ ಬಂದ ಮೇಲೆ ದವಸ ಧಾನ್ಯಗಳನ್ನು ವಿನಿಮಯ ಮಾಡಿಕೊಳ್ಳಲು ಆರಂಭಿಸಿದರು.
ಇದು ಎಷ್ಟೋ ಶತಮಾನದವರೆಗೂ ನಡೆಯಿತು. ನಾನೇ ನೋಡಿದಿನಲ್ಲ, ನಮ್ಮ ತಾತ ಅಜ್ಜ ಪಂಚೆಯಲ್ಲಿ ಕಾಳುಗಳನ್ನು ಕಟ್ಟಿಕೊಂಡು ಹೋಗಿ ಸಣ್ಣ ಅಂಗಡಿಗಳಲ್ಲಿ ಕೊಟ್ಟು ಬೇಕಾದ ವಸ್ತುಗಳನ್ನು ಪಡೆದುಕೊಳ್ಳುತ್ತಿದ್ದರು. ಲೋಹದ ಶೋಧದ ನಂತರವೇ ರಾಜರ ಕಾಲದಲ್ಲಿ ಕಬ್ಬಿಣ, ಬೆಳ್ಳಿ, ಚಿನ್ನ, ಚರ್ಮಗಳನ್ನು ಹಣವೆಂದು ಉಪಯೋಗಿಸಲು ಪ್ರಾರಂಭಿಸಿದರು. ಇಂದು ಕಾಗದವನ್ನೇ ಹಣದ ರೂಪದಲ್ಲಿ ಬಳಸುತ್ತೇವಲ್ಲ.
ಹಣದ ಕತೆ ಅಲ್ಲಿಗೆ ಮುಗಿದಿಲ್ಲವಲ್ಲ. ಈಗಂತೂ ಡಿಜಿಟಲ್ ಹಣ ಬಂದಿದೆಯಲ್ಲ. ಆದರೆ ಮಹಿಳೆಯರಿಗೆ ಇದರ ಕುರಿತು ಎಷ್ಟು ತಿಳುವಳಿಕೆ ಇದೆ ಅನ್ನೋದೇ ಪ್ರಶ್ನೆ. ಡಿಜಿಟಲ್ ಹಣಕಾಸು ಸೇವೆಗಳು ಜಗತ್ತಿನಾದ್ಯಂತ ಲಕ್ಷಾಂತರ ಮಹಿಳೆಯರಿಗೆ ಅವಕಾಶಗಳನ್ನು ತೆರೆದಿದೆ. ಇನ್ನೂರ ನಲವತ್ತು ಮಿಲಿಯನ್ಗಿಂತಲೂ ಹೆಚ್ಚು ಮಹಿಳೆಯರು ಮೊಬೈಲ್ ಹಣ ಸೇವೆಯಲ್ಲಿ ಖಾತೆಯನ್ನು ಹೊಂದಿದ್ದಾರೆ ಎಂಬುದು ಒಂದು ಅಂಕಿಅಂಶದ ಪ್ರಕಾರ ಸರಿಯಾದರೆ, ಇನ್ನೊಂದೆಡೆ ಮಹಿಳೆಯರು ಪುರುಷರಿಗಿಂತ ಶೇಕಡ ಇಪ್ಪತ್ತರಷ್ಟು ಕಡಿಮೆ ಸ್ಮಾರ್ಟ್ಫೋನ್ಗಳನ್ನು ಹೊಂದಿದ್ದಾರೆ ಎಂಬುದು ಅಷ್ಟೇ ಸತ್ಯ.
ಡಿಜಿಟಲ್ಲು ಬಿಜಿಟಲ್ಲು ಅದೆಲ್ಲ ಗೊತ್ತಿಲ್ಲಪ್ಪ. ಅಡುಗೆ ಮನೆ ಡಬ್ಬಗಳೇ ನಮಗೆ ಡಿಜಿಟಲ್ಲು, ಬ್ಯಾಂಕು ಎಲ್ಲ.
ಹೌದು ಹೌದು, ಮೊದಲೆಲ್ಲ ಸಕ್ಕರೆ ಡಬ್ಬ, ಕಾಳಿನ ಡಬ್ಬಗಳೇ ಮಹಿಳೆಯರಿಗೆ ಬ್ಯಾಂಕುಗಳಾಗಿದ್ದವು. ಮಾಲಾ, ನಂಗೆ ತಕ್ಷಣ ನೆನಪಿಗೆ ಬಂತು ನೋಡು. ನಾನು ಚಿಕ್ಕವಳಿದ್ದಾಗ ನನ್ನ ಅಕ್ಕ ಕಾಸು ಕೂಡಿ ಹಾಕಿ ನನಗೆ ಶಾಲೆಗೆ ಹೋಗುವಾಗ ಕಾಸನ್ನು ಕೊಡುತ್ತಿದ್ದರು. ಅದು ಆಪತ್ಕಾಲದ ಧನ ಆಗಿತ್ತು. ಆದರೆ ಕಾಲಕ್ಕೆ ತಕ್ಕಂತೆ ಕುಣಿಯಬೇಕಲ್ವೇ? ಹೊಸದನ್ನು ಅರಿತುಕೊಳ್ಳಲೇಬೇಕು. ಆದ್ದರಿಂದಲೇ ಮಹಿಳೆಯರು ಗಳಿಸಿದ ಅಥವಾ ಉಳಿಸಿದ ಹಣವನ್ನು ಹೂಡಿಕೆ, ಉಳಿತಾಯ, ಸಾಲ ಪಡೆಯುವುದು, ತೀರಿಸುವುದು, ಹೀಗೆ ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳಲೇಬೇಕು.
ಸರಿಯಾಗಿ ಹೇಳಿದ್ರಿ ರೂಪಕ್ಕ. ಈಗಂತೂ ಆಧಾರ್ ಕಾರ್ಡ್, ಹೆಬ್ಬೆಟ್ಟಿನ ಗುರುತು, ಫೋಟೋ ಕೊಟ್ರೆ ಆಯ್ತು, ಸಾಲ ಮಂಜೂರು. ಆದ್ರೆ ಸಾಲವನ್ನು ಪಡೆದುಕೊಳ್ಳುವ ಕೊಡುವಾಗಿನ ನಿಯಮಗಳನ್ನು ಯಾರೂ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡುವುದಿಲ್ಲ. ಸಾಲ ವಸೂಲಿ ಮಾಡಲು ಬಂದಾಗ ಮಾತ್ರ ನಿಜ ಸ್ಥಿತಿ ಅರಿವಾಗ್ತದೆ. ಹಣ ಕಟ್ಟಲು ಸಮಯ ಕೊಟ್ಟಿರುತ್ತಾರೆ, ಕಟ್ಟಬೇಡಿ ಅಂತ ಏನು ಹೇಳಿರುವುದಿಲ್ವಲ್ಲ. ಮೊನ್ನೆಯಷ್ಟೇ ಸುದ್ದಿ ಕೇಳಿದೆ, ಸಾಲ ವಸೂಲಾತಿ ಏಜೆಂಟರಿಂದ ತಪ್ಪಿಸಿಕೊಳ್ಳಲು ಮಹಿಳೆಯೊಬ್ಬಳು ಗಿಡದ ಮೇಲೆ ಹತ್ತಿ ಕುಳಿತುಕೊಳ್ಳುವ ಪರಿಸ್ಥಿತಿ ಬಂತಲ್ಲ.
ಈ ಪರಿಸ್ಥಿತಿ ಯಾಕಾಯ್ತು ಅಂದ್ರೆ ವಿನಯ, ಖಾಸಗಿ ಹಣಕಾಸು ಸಂಸ್ಥೆಗಳು ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ರಿಜಿಸ್ಟರ್ ಆಗಿರುವ ಅಥವಾ ಆಗದೇ ಇರುವ ಕೋಆಪರೇಟಿವ್ ಸೊಸೈಟಿಗಳು, ಟ್ರಸ್ಟ್ಗಳು, ಅಸೋಸಿಯೇಷನ್ಗಳು, ಹೌಸಿಂಗ್ ಫೈನಾನ್ಸ್ ಕಂಪನಿಗಳು, ಖಾಸಗಿ ಹಣ ನೀಡುವವರು ಮುಂತಾದವರೆಲ್ಲ ಐದು ಲಕ್ಷದವರೆಗೆ ಹಣವನ್ನು ಸಾಲವಾಗಿ ಕೊಡಬಹುದೆಂಬ ಕಾನೂನು ಎರಡು ಸಾವಿರದ ಹನ್ನೆರಡರಲ್ಲಿ ಬಂತು. ಆಗ ಇಂಥ ಸಂಸ್ಥೆಗಳು ಗ್ರಾಮೀಣ ಭಾಗದ ಜನರನ್ನು ತಮ್ಮ ಗುರಿಯಾಗಿಸಿಕೊಂಡವು. ಈ ಸಂಸ್ಥೆಯ ಉದ್ದೇಶ ಜನರ ಹಿತಾಸಕ್ತಿಯೇ ಆಗಿದ್ದರೂ ಹಣ ವಸೂಲಿ ಮಾಡುವವರು ಮನೆ ಮುಂದೆ ಬಂದು ನಿಂತಾಗ ಅವರ ವರ್ತನೆ, ಅವರ ನಡೆನುಡಿ ಸಾಲ ಪಡೆದವರಿಗೆ ಶೂಲ್ಯ ಆಗ್ತಾ ಇದೆ. ಮಹಿಳೆಯರು ಅಷ್ಟೇ ಅಲ್ಲದೆ ಇಡೀ ಕುಟುಂಬಗಳ ಜೀವಹಾನಿ ಆಗ್ತಾ ಇದೆ. ದಿನವೂ ಇಂಥ ಘಟನೆಗಳು ನಡೀತಾನೇ ಇವೆ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆ ಇಲ್ಲ ಅಂತ ನಮ್ ಜನಪದರು ಯಾವತ್ತೋ ಹಾಡಿದಾರಲ್ಲ.
ಅವರ ಅನುಭವದ ಮಾತುಗಳಿಂದ ನಾವು ಕಲಿಯಬೇಕಾದದ್ದು ಬಹಳಷ್ಟಿದೆ.
ಹೌದು, ಸಾಲಕ್ಕೆ ಕೊನೆ ಎಂಬುದೇ ಇಲ್ಲ. ಮಾಡಿದ ಸಾಲಕ್ಕಿಂತ ಅದರ ಬಡ್ಡಿ ಕಟ್ಟುವುದರಲ್ಲೇ ಜೀವನ ಕಳೆದು ಹೋಗ್ತದೆ. ಅದೇ ನಮ್ಮನೆ ಮುಂದೆ ತರಕಾರಿ ಮಾರ್ತಾಳಲ್ಲ ತರಕಾರಿ ನಿಂಗಮ್ಮ, ಅವಳು ಬೆಳಿಗ್ಗೆ ಅದ್ಯಾವುದೋ ಏಜೆಂಟ್ ಅಂತೆ, ಅವನಿಂದ ಸಾವಿರ ರೂಪಾಯಿ ಸಾಲ ಪಡೆದು ಮತ್ತೆ ತರಕಾರಿ ಮಾರಿ ವಾಪಸ್ ಹೋಗುವಾಗ ಒಂದು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಹೋಗ್ತಾಳೆ. ಇನ್ನು ನಮ್ಮ ಮನೆ ಕಸ ಗುಡಿಸ್ತಾಳಲ್ಲ ಸತ್ಯ, ಅವಳು ಒಂದು ಬ್ಯಾಂಕ್ನಿಂದ ಎಪ್ಪತ್ತು ಸಾವಿರ ಸಾಲ ಕೇಳಿದ್ಲಂತೆ, ಕೈಗೆ ಬಂದದ್ದು ಅರವತ್ತೈದು ಸಾವಿರ. ಅವಳು ಎರಡು ವರ್ಷದಲ್ಲಿ ಬಡ್ಡಿ ಸಮೇತವಾಗಿ ಕೊಟ್ಟಬೇಕಾದದ್ದು ತೊಂಬತ್ತೈದು ಸಾವಿರ. ಇನ್ನು ನೀವೇ ಹೇಳಿ, ಅವರುಗಳು ಗಳಿಸೋದೆಷ್ಟೋ ಉಳಿಸೋದೆಷ್ಟೋ ಪಾಪ.
ಮೊನ್ನೆಯಷ್ಟೇ ಪತ್ರಿಕೆಯಲ್ಲಿ ಓದಿದ್ದು ನೆನಪು. ಮೂರು ಗ್ರಾಮಗಳಿಂದ ಹದಿನೈದು ಕುಟುಂಬಗಳು ಇದ್ದಕ್ಕಿದ್ದಂತೆ ನಾಪತ್ತೆ. ಕಾರಣ ಒಂದೇ, ಸಾಲದ ಹೊರೆ. ಮಕ್ಕಳು ಮರಿಗಳು ಇದ್ದಾರೆ ಎನ್ನುವುದನ್ನೂ ಲೆಕ್ಕಿಸದೆ ಅವರನ್ನು ಕೊಂದು ತಾವು ಆತ್ಮಹತ್ಯೆ ಮಾಡಿಕೊಳ್ಳುವವರನ್ನು ಕಂಡಾಗ, ಇಂತಹ ಸುದ್ದಿಗಳನ್ನು ಕೇಳಿದಾಗ, ಓದಿದಾಗ ನಿಜಕ್ಕೂ ಮನಸ್ಸಿಗೆ ದುಃಖವಾಗುತ್ತದೆ. ಅದೇನೋ ನಾವು ದಾಸರ ಪದ ಹಾಡ್ತಿದ್ವಲ್ಲ,
ಪುರಂದರದಾಸರ ಪದ ರೊಕ್ಕ ಎರಡಕ್ಕೂ ದುಃಖ ಕಾಣಕ್ಕ. ಮಾಲಕ್ಕ, ಹೇಗೋ ನೆನ್ಪಿಸಿದಿರಲ್ಲ, ಪದ ಹಾಡ್ಬಿಡೋಣ.
ರೊಕ್ಕ ಎರಡಕ್ಕೂ ದುಃಖ ಕಾಣಕ್ಕ. ಮಕ್ಕಳ ಮರಿಗಳ ಮಾಡೋದು ರೊಕ್ಕ, ಸಕ್ಕರೆ ತುಪ್ಪವ ಸವಿಸೋದು ರೊಕ್ಕ. ಮಕ್ಕಳ ಮರಿಗಳ ಮಾಡೋದು ರೊಕ್ಕ, ಸಕ್ಕರೆ ತುಪ್ಪವ ಸವಿಸೋದು ರೊಕ್ಕ.
ಕಕ್ಕೂಲತೆಯನ್ನು ಬಿಡಿಸೋದು ರೊಕ್ಕ, ಕಕ್ಕೂಲತೆಯನ್ನು ಬಿಡಿಸೋದು ರೊಕ್ಕ, ಕಕ್ಕನೆ ಹೋದರೆ ಘಾತ ಕಣಕ್ಕ. ರೊಕ್ಕ ರೊಕ್ಕ ಎರಡಕ್ಕೂ ದುಃಖ ಕಾಣಕ್ಕ. ಇಲ್ಲದ ಗುಣಗಳ ತರಿಸೋದು ರೊಕ್ಕ, ಸಲ್ಲದ ನಾಣ್ಯವ ನಡೆಸೋದು ರೊಕ್ಕ. ಇಲ್ಲದ ಗುಣಗಳ ತರಿಸೋದು ರೊಕ್ಕ, ಸಲ್ಲದ ನಾಣ್ಯವ ನಡೆಸೋದು ರೊಕ್ಕ.
ಬೆಲ್ಲಕ್ಕಿಂತಲೂ ಬಹು ಸವಿಯಾದ ರೊಕ್ಕ, ಬೆಲ್ಲಕ್ಕಿಂತಲೂ ಬಹು ಸವಿಯಾದ ರೊಕ್ಕ, ಇಲ್ಲದಿರಲು ಬಹು ದುಃಖ ಕಾಣಕ್ಕ.
ರೊಕ್ಕ ರೊಕ್ಕ ಎರಡಕ್ಕೂ ದುಃಖ ಕಾಣಕ್ಕ.
ವಿದ್ಯದ ಮನುಜರ ಕರೆಸೋದು ರೊಕ್ಕ, ಹೊದ್ದಿದ್ದ ಜನರನ್ನು ಬಿಡಿಸೋದು ರೊಕ್ಕ. ವಿದ್ಯದ ಮನುಜರ ಕರೆಸೋದು ರೊಕ್ಕ, ಹೊದ್ದಿದ್ದ ಜನರನ್ನು ಬಿಡಿಸೋದು ರೊಕ್ಕ.
ಮುದ್ದು ಪುರಂದರ ವಿಠಲನ ಮರೆಸುವ, ಮುದ್ದು ಪುರಂದರ ವಿಠಲನ ಮರೆಸುವ, ಬಿದ್ದೋಗೋ ರೊಕ್ಕವ ಸುಡು ನೀನಕ್ಕ. ರೊಕ್ಕ ರೊಕ್ಕ ಎರಡಕ್ಕೂ ದುಃಖ ಕಾಣಕ್ಕ, ರೊಕ್ಕ ಎರಡಕ್ಕೂ ದುಃಖ ಕಾಣಕ್ಕ, ರೊಕ್ಕ ಎರಡಕ್ಕೂ ದುಃಖ ಕಾಣಕ್ಕ.
ದುಃಖಕ್ಕೆ ಕಾರಣವಾಗುವ ರೊಕ್ಕವನ್ನು ಸುಟ್ಟು ಬಿಡೋಣ ಅಂತ ದಾಸರು ದುಡ್ಡಿನಿಂದ ಆಗುವ ಅನಾಹುತಗಳನ್ನು ಹೇಳಿದ್ದಾರೆ.
ಇಂತಹ ಅನಾಹುತಗಳನ್ನು ತಪ್ಪಿಸುವುದಕ್ಕೆ ಸಾಧ್ಯ ಇಲ್ಲವೇ?
ಯಾಕಿಲ್ಲ ವಿನಯ, ಎಲ್ಲವೂ ಸಾಧ್ಯವಿದೆ. ದಾಸರೇ ಈಸಬೇಕು ಇದ್ದು ಜಯಿಸಬೇಕು ಅಂತ ಹೇಳಿದಾರಲ್ಲ. ಮಹಿಳೆಯರು ಹಣದ ವಿಷಯದಲ್ಲಿ ಜಾಗೃತರಾಗಿರಬೇಕು. ಭಾರತದಲ್ಲಿ ಮಹಿಳೆಯರು ತಮ್ಮ ಕುಟುಂಬದ ಅಥವಾ ವೈಯಕ್ತಿಕ ಹಣಕಾಸು ನಿರ್ವಹಣೆಯಲ್ಲಿ ಆಸಕ್ತಿ ತೋರಿಸುವುದು ಕಡಿಮೆ. ಆರೋಗ್ಯ ವಿಮೆ, ಜೀವ ವಿಮೆ, ಮ್ಯೂಚುವಲ್ ಫಂಡ್, ಷೇರುಪೇಟೆ ಇತ್ಯಾದಿಗಳಲ್ಲಿ ಮಹಿಳೆಯರ ಹಣ ಹೂಡಿಕೆಯ ಪಾಲು ಶೇಕಡ ಇಪ್ಪತ್ತೈದಕ್ಕಿಂತ ಕಡಿಮೆ ಇದೆ ಅಂದ್ರೆ ನೀವು ನಂಬುವಿರಾ?
ಇಷ್ಟು ಕಡಿಮೆನಾ? ರೂಪಾ, ನೀನು ಆಗಲೇ ಆಪತ್ಕಾಲದ ಹಣ ಅಂತ ಹೇಳಿದೆಯಲ್ಲ, ನಾನು ಮಹಿಳೆಯರಿಗೆ ಕೇಳುವುದೇನೆಂದರೆ ತುರ್ತು ನಿಧಿ ಸರ್ಕಾರದ ಹತ್ರ ಅಷ್ಟೇ ಇರಬೇಕು ಅಂತೇನೂ ಇಲ್ವಲ್ಲ. ಮಹಿಳೆಯರು ತುರ್ತು ನಿಧಿ ಸಂಗ್ರಹಿಸಿ ಇಡಬಹುದು. ಅದೇನೆಂದರೆ ಇರುವ ಹಣದಲ್ಲಿಯೇ ಅಷ್ಟಿಷ್ಟು ಉಳಿತಾಯ ಮಾಡಿ ಹೂಡಿಕೆ ಮಾಡಿಟ್ಟುಕೊಂಡರೆ ಜೀವನದಲ್ಲಿ ಎದುರಾಗೋ ಸುಖಕ್ಕೋ ದುಃಖಕ್ಕೋ ಉಪಯೋಗ ಆಗುತ್ತದೆ. ಉಳಿತಾಯ ಮಾಡದೇ ಇದ್ದರೆ ಆಸ್ತಿ ಮಾರಾಟವಾಗುವ ಸ್ಥಿತಿ, ಹೆಚ್ಚಿನ ಬಡ್ಡಿ ದರದಲ್ಲಿ ಸಾಲ ಪಡೆಯುವ ಸ್ಥಿತಿ, ಸಾಲ ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಳ್ಳುವ ಕೆಟ್ಟ ಪರಿಸ್ಥಿತಿಗಳು ಎದುರಾಗುತ್ತವೆ.
ಛೇ ಛೇ, ಬೇಡಪ್ಪ, ಇಂಥ ಸ್ಥಿತಿ ಶತ್ರುಗಳಿಗೂ ಬೇಡ. ಹಾಗೆ ನೋಡಿದರೆ ಮಹಿಳೆಯರೇ ಪುರುಷರಿಗಿಂತ ವ್ಯವಹಾರದಲ್ಲಿ ಕುಶಲರಾಗಿರುತ್ತಾರೆ. ಪ್ರತಿಯೊಂದಕ್ಕೂ ಚೌಕಾಸಿ ಮಾಡಿಯೇ ಮುಂದುವರಿಯುತ್ತಾರೆ. ಇದು ಉತ್ತಮ ಹೂಡಿಕೆದಾರರಲ್ಲಿರುವ ಮುಖ್ಯ ಗುಣ. ಮಹಿಳೆಯರು ತಮ್ಮ ಭವಿಷ್ಯದ ಕುರಿತಾಗಿ ಸ್ಪಷ್ಟ ಗುರಿಯನ್ನು ಹೊಂದಿರುತ್ತಾರೆ. ಸತ್ಯಾಸತ್ಯತೆಗಳನ್ನು ಹೆಚ್ಚು ಕೂಲಂಕುಷವಾಗಿ ಪರಿಶೀಲಿಸುತ್ತಾರೆ. ಹಣಕಾಸು ಸಲಹೆಗಾರರೊಂದಿಗೆ ವಿಶ್ವಾಸಾರ್ಹ ವ್ಯವಹಾರವನ್ನು ಹೊಂದಿರುತ್ತಾರೆ.
ಇಷ್ಟೆಲ್ಲ ಗುಣಗಳಿದ್ರೂ ಯಾಕೆ ಮಹಿಳೆಯರು ಹಣಕಾಸಿನ ವ್ಯವಹಾರದಲ್ಲಿ ಆಸಕ್ತಿ ತೋರುತ್ತಿಲ್ಲ?
ಆಸಕ್ತಿ ತೋರದೇ ಇರುವುದಕ್ಕೂ ಹಲವಾರು ಕಾರಣಗಳಿವೆ ಗೆಳತಿಯರೇ. ಕೆಲವೊಂದು ಸಂದರ್ಭಗಳಲ್ಲಿ ಪುರುಷರಿಗಿಂತ ಮಹಿಳೆಯರ ಆದಾಯ ಕಡಿಮೆ ಇದ್ದಾಗ ಉಳಿತಾಯ ಎಲ್ಲಿ ಮಾಡುವುದು ಎಂಬ ಹಿಂಜರಿಕೆ. ಕೆಲವೊಂದು ಮನೆಗಳಲ್ಲಿ ಪುರುಷರೇ ದುಡಿಯದೇ ಇದ್ದ ಕಾರಣ ಮಹಿಳೆಯರ ಸಂಬಳದಿಂದ ಮನೆ ಖರ್ಚು ಸಾಗಿಸಬೇಕಾದ ಒತ್ತಡ ಇದ್ದಾಗ. ಇನ್ನೂ ಒಂದು ಮುಖ್ಯ ಕಾರಣವೆಂದರೆ ಭಾರತದಲ್ಲಿ ಪುರುಷ ಪ್ರಧಾನ ಕುಟುಂಬಕ್ಕೆ ಹೆಚ್ಚು ಆದ್ಯತೆ. ಹೀಗಿರುವಾಗ ಮಹಿಳೆಗೆ ಅಡುಗೆ ಮನೆಯೇ ಪ್ರಪಂಚ.
ಅದರಲ್ಲಿಯೇ ಜೀವನ ಕಳೆಯುವ ಅವಳಿಗೆ ಸ್ವಸಾಮರ್ಥ್ಯದ ಮೇಲೆ ವಿಶ್ವಾಸವಿಲ್ಲದೇ ಇರುವುದು. ಹಳ್ಳಿಗಳಲ್ಲಿಯ ಮಹಿಳೆಯರು ಮೂಲಭೂತ ಸೌಕರ್ಯಗಳಿಗೆ ಪರದಾಡುತ್ತಿರುವಾಗ ಇನ್ನು ಹಣಕಾಸಿನ ವಿಚಾರದಲ್ಲಿ ಭಾಗವಹಿಸುವುದಂತೂ ದೂರದ ಮಾತು. ಮಹಿಳೆಯರಿಗೆ ಹಣಕಾಸಿನ ವ್ಯವಹಾರದಲ್ಲಿ ಆಸಕ್ತಿ ಮೂಡಬೇಕೆಂದರೆ ಅದರ ಕುರಿತು ತಿಳುವಳಿಕೆ ನೀಡುವುದಕ್ಕೆ ಮೊದಲ ಆದ್ಯತೆಯನ್ನ ನೀಡಬೇಕಾಗಿದೆ. ಎಷ್ಟೋ ಸಲ ನಾನೇ ನೋಡಿದ್ದೀನಿ, ಗಂಡಸರು ತಮ್ಮ ಹೆಂಡತಿಯನ್ನು ನಮ್ಮ ಹೋಮ್ ಮಿನಿಸ್ಟರ್ ಇವರು ಅಂತ ಪರಿಚಯಿಸ್ತಾರೆ. ಆ ಹೋಮ್ ಮಿನಿಸ್ಟರ್ಗೋ ಪಾತ್ರೆ, ಬಟ್ಟೆ, ಅಡಿಗೆ ಇದೇ ಕೆಲಸ ಇರುತ್ತದೆ ಹೊರತು ವೈಯಕ್ತಿಕವಾಗಿ ಖರ್ಚು ಮಾಡಲು ಬೇಕಾಗುವ ಒಂದೊಂದು ಪೈಗೂ ಗಂಡನ ಎದುರೇ ಕೈಚಾಚಬೇಕು. ಹೆಸರಿಗೆ ಮಾತ್ರ ಹೋಮ್ ಮಿನಿಸ್ಟರ್.
<laughs> ಚಂದ್ರ, ಇದು ನಿನ್ನ ಅನುಭವದ ಮಾತೇ ಆಗಿರಬೇಕು. ನಾವು ಕಾಲೇಜಿನಲ್ಲಿ ಅರ್ಥಶಾಸ್ತ್ರವನ್ನು ಓದಿದ್ವಲ್ಲ, ಹಣಕಾಸು ನಿರ್ವಹಣೆಯಲ್ಲಿ ಚಾಣಕ್ಯನ ನೀತಿಗಳ ಅನುಸರಿಸಬಹುದೇ? ಚಾಣಕ್ಯನ ಪ್ರಕಾರ ಹಣವಿದೆ ಎಂದು ಅತಿಯಾದ ವೆಚ್ಚ ಮಾಡಬಾರದು, ದುರಾಸೆಗೆ ಬಲಿಯಾಗಬಾರದು ಹಾಗೂ ಹಣವಿದ್ದಾಗ ಅಹಂಕಾರ ಪಡಬಾರದು.
ದುರಾಸೆಗೆ ಬಲಿಯಾಗಬಾರದು ಅಂತ ಹೇಳಿದ್ರಲ್ಲ ಮಾಲಕ್ಕ, ಅದಂತೂ ನೂರಕ್ಕೆ ನೂರರಷ್ಟು ಸತ್ಯ. ನಮ್ಮ ಹೆಣ್ಮಕ್ಳು ಚಿಟ್ ಫಂಡ್ಗಳಲ್ಲಿ ಹಣ ತೊಡಗಿಸಿ ಹಣ ಕಳೆದುಕೊಳ್ಳುವುದು ಉಂಟು. ಸೀರೆ ಕೊಂಡ್ಕೊಳ್ಳೋಕೋ, ಆಭರಣ ಕೊಂಡ್ಕೊಳ್ಳೋಕೋ, ಪಾತ್ರೆ ಕೊಂಡ್ಕೊಳ್ಳೋಕೋ ಹಾಗೂ ಜಾಗ ಕೊಂಡ್ಕೊಳ್ಳೋಕೋ ಚೀಟಿ ಹಾಕಿ ದುಡ್ಡು ಕಳೆದುಕೊಳ್ಳುವುದು ಕೇಳಿದ್ದೀವಿ. ಮಕ್ಕಳ ಶಿಕ್ಷಣಕ್ಕೆ ಅಂತ ದುಡ್ಡು ಹೊಂದಿಸೋಕೆ ಹೋಗಿ ದುಡ್ಡು ಕಳೆದುಕೊಳ್ಳುವುದೂ ಉಂಟು. ಮೀಟರ್ ಬಡ್ಡಿಯಂತೂ ನಮಗೊಂದು ಪಿಡುಗಾಗಿದೆ. ಇದರಿಂದ ರೈತರು, ಬಡ ಹಿರಿಯ ಜೀವಿಗಳ, ಮಹಿಳೆಯರ ಆತ್ಮಹತ್ಯೆಗಳು ನಿರಂತರವಾಗಿ ನಡೆಯುತ್ತಿವೆ. ಪರವಾನಿಗೆ ಇಲ್ಲದೆ ನಡೆಸುವ ಇಂತಹ ದಂಧೆಗಳಿಗೆ ಸಂಪೂರ್ಣ ಕಡಿವಾಣ ಹಾಕುವತ್ತ ಸರ್ಕಾರ ಇತ್ತೀಚೆಗೆ ಗಮನವಹಿಸ್ತಾ ಇದೆ. ಈ ಚೀಟಿಕಟ್ಟು ಹಾವಳಿಯಂತೂ ರಾಮರಾಮ, ಲಾಭಕ್ಕಿಂತ ಹಾನಿಯೇ ಜಾಸ್ತಿಯಾಗಿದೆ.
ಹಣ ಆಭರಣ ದುಪ್ಪಟ್ಟು ಮಾಡ್ಕೊಡ್ತೀವಿ ಅಂತ ಕೆಲವರು ಮನೆ ಮುಂದೆ ಕಳ್ಳರು ಬರ್ತಾರೆ ನೋಡಿ. ಅವರದೇನೋ ಕೈಚಳಕ ಏನೋ ಗೊತ್ತಿಲ್ಲ ಗೆಳತಿಯರೇ. ಮೊದಲ ಸಲ ದುಡ್ಡಿಗೆ ಅಥವಾ ಆಭರಣಕ್ಕೋ ಹೊಸದನ್ನು ಸೇರಿಸಿ ಕೊಡುತ್ತಾರೆ. ಆದರೆ ಅಲ್ಲಿಗೆ ಮುಗಿಯದೆ ದುರಾಸೆಗೆ ಬಿದ್ದ ಮಹಿಳೆಯನ್ನು ನಂಬಿಸಿ ಇನ್ನು ಮೂರು ಪಟ್ಟು ಹೆಚ್ಚು ಮಾಡಿಕೊಡುತ್ತೇವೆ ಎಂದು ಹೇಳುತ್ತಾರೆ. ಅತಿಯಾಸೆ ಗತಿಗೇಡು ಎನ್ನುವಂತೆ ಚಿನ್ನ ಹಣ ಮಾಯ ಮಾಡಿ ನಮ್ಮನ್ನೇ ಮಂಗ ಮಾಡಿ ಹೋಗುತ್ತಾರೆ. ಹೀಗೆ ಹಣ ಚಿನ್ನ ಕಳೆದುಕೊಂಡವರು ಎಷ್ಟೋ ಜನ. ಹಾ ಮಹಿಳೆಯರೇ, ದಯವಿಟ್ಟು ಎಚ್ಚೆತ್ತುಕೊಳ್ಳಿ. ಏಕೆಂದರೆ ನಿನ್ನೆಯಷ್ಟೇ ಇನ್ನೊಂದು ಸುದ್ದಿ ಕೇಳಿದೆ. ಅದೇನೋ ಡಿಜಿಟಲ್ ಅರೆಸ್ಟ್ ಅಂತೆ. ವೃದ್ಧೆಯೊಬ್ಬರು ಸೈಬರ್ ವಂಚಕರಿಂದ ಮೋಸ ಹೋಗಿ ಕ್ಷಣಾರ್ಧದಲ್ಲಿ ಕೋಟಿ ಕೋಟಿ ಹಣ ಕಳೆದುಕೊಂಡಿದ್ದಾರೆ. ಈ ರೀತಿಯಾಗಿಯೂ ಹಣವನ್ನು ಕಳೆದುಕೊಂಡವರು ಎಷ್ಟೋ ಜನ.
ಹಾಗೆಯೇ ಪ್ರಾಣ ಕಳ್ಕೊಂಡವರು ಎಷ್ಟೋ ಜನ ಅಲ್ವೇ ರೂಪ? ಇಂದಿನ ಜ್ವಲಂತ ಸಮಸ್ಯೆ ಆಗಿರುವ ಸಾಲದ ಬಾಧೆ ಹಾಗೂ ಖಾಸಗಿ ಹಣಕಾಸು ಸಂಸ್ಥೆಗಳು ಸಾಲಗಾರರಿಗೆ ನೀಡುತ್ತಿರುವ ಕಿರುಕುಳಕ್ಕೆ ಕಡಿವಾಣ ಹಾಕುವ ದೃಷ್ಟಿಯಿಂದ ಸುಗ್ರೀವಾಜ್ಞೆ ಮೂಲಕ ಜಾರಿಗೆ ತರಲಾದ ಕರ್ನಾಟಕ ಕಿರುಸಾಲ ಮತ್ತು ಸಣ್ಣ ಸಾಲ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ಉದ್ದೇಶಗಳೆಂದರೆ, ಮೊದಲನೆಯದಾಗಿ ಆರ್ಥಿಕ ದುರ್ವ್ಯವಸ್ಥೆ ಸರಿಪಡಿಸುವ ಮೂಲಕ ಮೂಲ ಹಕ್ಕುಗಳ ರಕ್ಷಣೆ ಮಾಡಿ ಸಾಲಗಾರರ ಕಿರುಕುಳದಿಂದ ಉಂಟಾಗುವ ಆತ್ಮಹತ್ಯೆ ತಡೆಗಟ್ಟುವುದು. ಎರಡನೆಯದು, ನೋಂದಾಯಿತವಲ್ಲದ ಅನಿಯಂತ್ರಿತ ಲೇವಾದೇವಿಯನ್ನು ನಿಷೇಧಿಸುವುದು. ಮೂರನೇದು, ಬಲವಂತದ ವಸೂಲಾತಿಯನ್ನು ನಿರ್ಬಂಧಿಸುವುದು. ನಾಲ್ಕನೆಯದು, ನೋಂದಣಿ ಪ್ರಾಧಿಕಾರಕ್ಕೆ ಕಾಯ್ದೆ ಉಲ್ಲಂಘಿಸುವ ಖಾಸಗಿ ಹಣಕಾಸು ಸಂಸ್ಥೆಗಳ ನೋಂದಣಿ ಅಮಾನತುಪಡಿಸುವ ಅಧಿಕಾರ ನೀಡಲಾಗಿದೆ ಹಾಗೂ ಸಂಸ್ಥೆ ವಿರುದ್ಧ ಕಾರಾವಾಸ, ದಂಡ ವಿಧಿಸಲಾಗುತ್ತದೆ. ಐದನೇದು, ಸಮಾಜೋ ಆರ್ಥಿಕ ಕ್ಷೇಮಾಭಿವೃದ್ಧಿಗಾಗಿ ಕ್ರಮ ಕೈಗೊಳ್ಳಲಾಗುವುದು. ಕೊನೆಯದಾಗಿ ಅಸಮಾನತೆಯನ್ನು ತಗ್ಗಿಸುವುದು. ಈ ವಿಧೇಯಕಗಳು ಕಾರ್ಯಗತವಾದರೆ ಸಾಲ ಪಡೆದವರು ನಿರಮ್ಮಳವಾಗಿರಬಹುದು. ಸಾಲ ಪಡೆದ ಹೆಣ್ಣು ಮಕ್ಕಳು ಹೆದರದೆ ಕಾನೂನು ಮೊರೆಯನ್ನು ಹೋಗಬಹುದಾಗಿದೆ. ಈ ಒಂದು ಸರ್ಕಾರದ ನಡೆಯಿಂದಾಗಿ ಪ್ರಸ್ತುತ ದಿನಗಳಲ್ಲಿ ನಡೆಯುತ್ತಿರುವ ಆತ್ಮಹತ್ಯೆಗಳನ್ನು ತಡೆಗಟ್ಟಬಹುದಾಗಿದೆ.
ಸರಿಯಾಗಿದೆ ಮಾಲಾ. ಹಣ ಆಸ್ತಿ ಇದೆ ಎಂದು ದುಂದು ವೆಚ್ಚ ಮಾಡಬಾರದು. ಏಕೆಂದರೆ ಹಣವು ಉತ್ಪಾದನೆಯಲ್ಲಿ ಹೆಚ್ಚಳ, ಜೀವನ ಪರಿಸ್ಥಿತಿಗಳಲ್ಲಿ ಸುಧಾರಣೆ ಮತ್ತು ಮಾನವ ಪ್ರಜ್ಞೆಯಲ್ಲಿ ಪ್ರಗತಿಯನ್ನು ಉಂಟು ಮಾಡಬೇಕು. ಇದು ಅದರ ನಿಜವಾದ ಬಳಕೆ. ಕಾನೂನು ಬಾಹಿರ ಚಟುವಟಿಕೆಗಳ ಮೂಲಕ ಗಳಿಸಿದ ಹಣ, ತೆರಿಗೆ ಕಟ್ಟದೆ ಉಳಿಸಿದ ಹಣ ಕಪ್ಪು ಹಣವಾಗುತ್ತದೆ.
ಗೆಳತಿಯರೇ, ನಮ್ಮ ಮಹಿಳೆಯರಿಗೆ ನಾನೊಂದು ಕಿವಿ ಮಾತು ಹೇಳುತ್ತೇನೆ, ನೀವು ಕೇಳಿಸಿಕೊಳ್ಳಿ. ಮಹಿಳೆಯರು ತಮ್ಮದೇ ಆದ ಬ್ಯಾಂಕು ಖಾತೆಗಳನ್ನು ಹೊಂದಿರಬೇಕು. ಕುಟುಂಬದ ಆಸ್ತಿ ವಿವರಗಳನ್ನು, ಷೇರು, ವಿಮಾ ಖಾತೆಗಳು, ಪಿಎಫ್, ಮ್ಯೂಚುವಲ್ ಫಂಡ್ ಮುಂತಾದವುಗಳ ವಿವರಗಳನ್ನು ತಾವು ತಿಳಿದಿರಬೇಕು. ಗಂಡ ಹೆಂಡತಿಯ ಜಂಟಿ ಖಾತೆಗಳಿದ್ರೆ, ಲಾಕರ್ಗಳಿದ್ದರೆ ಅವುಗಳ ಸಂಪೂರ್ಣ ಮಾಹಿತಿ ಇಟ್ಟುಕೊಂಡಿರಬೇಕು. ಡಿಜಿಟಲ್ ಯುಗದಲ್ಲಿ ವ್ಯವಹಾರಗಳು ಪಾಸ್ವರ್ಡ್ಗಳ ಮೂಲಕವೇ ನಡೆಯುತ್ತಿದೆ. ಇದರ ಕುರಿತು ಲಿಖಿತವಾಗಿ ಮಾಹಿತಿಯನ್ನು ಇಟ್ಟುಕೊಂಡ್ರೆ ಇನ್ನೂ ಉತ್ತಮ ಅಲ್ವೇ? ಆದರೆ ಅದನ್ನು ಗೌಪ್ಯವಾಗಿ ಇಟ್ಟುಕೊಂಡಿರಬೇಕು.
ಹೌದು ವಿನಯ, ಗಂಡನಿಂದ ಇವೆಲ್ಲವನ್ನೂ ಕೇಳಿ ತಿಳಿದುಕೊಳ್ಳುವ ಹಕ್ಕು ಹೆಂಡತಿಗಿದೆ. ಏಕೆಂದರೆ ಸಮಾಜ ಎಲ್ಲ ಕಾಲದಲ್ಲೂ ಮಹಿಳೆಗೆ ಕಟ್ಟುಪಾಡುಗಳನ್ನು ಹಾಕಿದೆ. ಆದರೆ ಅದನ್ನು ಮೀರಿ ನಿಂತವರೇ ವಿಜಯಿಗಳಾಗುತ್ತಾರೆ. ಆರ್ಥಿಕ ನಿರ್ವಹಣೆಯಲ್ಲಿ ಮಹಿಳೆಯರದೇ ಎತ್ತಿದ ಕೈ ಎನ್ನುವುದಕ್ಕೆ ನಮಗೆ ಉತ್ತಮ ಮಾದರಿ ಎಂದರೆ ನಮ್ಮದೇ ದೇಶದ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರು ಇಡೀ ದೇಶದ ಹಣಕಾಸು ವ್ಯವಸ್ಥೆಯ ಜವಾಬ್ದಾರಿಯನ್ನು ಹೊತ್ತಿಲ್ಲವೇ? ಅದಲ್ಲದೆ ಹಲವಾರು ಸ್ಟಾರ್ಟ್ಅಪ್ ಕಂಪನಿಗಳನ್ನು ಮಹಿಳೆಯರು ಹಣ ಹೂಡಿಕೆ ಮಾಡಿ ಪ್ರಾರಂಭಿಸಿ ಆರ್ಥಿಕ ಸಫಲರಾಗಿದ್ದಾರೆ. ಇನ್ನು ಅತಿ ಪ್ರಸಿದ್ಧ ಕಂಪನಿ ಬರೀ ಎಂಟು ಜನ ಮಹಿಳೆಯರಿಂದ ಪ್ರಾರಂಭವಾದ ಹಪ್ಪಳ.
ಕರ್ರಂ ಕುರ್ರಂ ಕುರ್ರಂ ಕರ್ರಂ.
ಕರ್ರಂ ಕುರ್ರಂ ಕತೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಎಷ್ಟೋ ಬಡ ಮಹಿಳೆಯರ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಿದ ಹಿರಿಮೆ ಈ ರುಚಿಯಾದ ಹಪ್ಪಳಕ್ಕಿದೆ. ಇಂಥ ಕಂಪನಿಗಳಿಂದ ಆರ್ಥಿಕ ಕ್ಷೇತ್ರದಲ್ಲಿ ಇಡೀ ದೇಶಕ್ಕೆ ಸಹಕಾರಿಯಾಗಿದೆ.
ಇಂತಹ ಮಹಿಳೆಯರ ಸಾಧನೆ ನಮಗೆಲ್ಲ ಹೆಮ್ಮೆ ಅಲ್ವೇ ರೂಪಾ? ಇದು ಉದ್ಯೋಗಸ್ಥ ಮಹಿಳೆಯರ ಆರ್ಥಿಕ ಕೊಡುಗೆಯಾದರೆ ಇನ್ನು ಗೃಹಿಣಿಯರು ಇದಕ್ಕೆ ಹೊರತಾಗಿಲ್ಲ. ಗೃಹಿಣಿಯರದ್ದು ದೇಶದ ಆರ್ಥಿಕ ಪ್ರಗತಿಯಲ್ಲಿ ಪ್ರಮುಖ ಸ್ಥಾನವಿದೆ. ಏಕೆಂದರೆ ಒಂದು ಅಂಕಿಅಂಶಗಳ ಪ್ರಕಾರ ಭಾರತವು ಜಿಡಿಪಿಯ ಶೇಕಡ ಮೂವತ್ತ ಮೂರರಷ್ಟು ಉಳಿತಾಯ ದರವನ್ನು ಸಾಧಿಸಿದೆ. ಅದರಲ್ಲಿ ಶೇಕಡ ಎಪ್ಪತ್ತರಷ್ಟು ಮನೆಯ ಉಳಿತಾಯದಿಂದ ಮತ್ತು ಶೇಕಡ ಇಪ್ಪತ್ತರಷ್ಟು ಖಾಸಗಿ ಕಾರ್ಪೊರೇಟ್ ವಲಯದಿಂದ ಮತ್ತು ಸಾರ್ವಜನಿಕ ವಲಯದಿಂದ ಶೇಕಡ ಹತ್ತರಷ್ಟು ಎಂದು ಸಾಬೀತಾಗಿದೆ.
ಒಳ್ಳೆಯ ಮಾಹಿತಿ ವಿನಯ. ಹಾಗೆಯೇ ನಮ್ಮ ದೇಶದ ಇತಿಹಾಸವೂ ಸಹ ಮಹಿಳೆಯರ ಯಶಸ್ವಿ ಆರ್ಥಿಕ ನಿರ್ವಹಣೆಗೆ ಸಾಕ್ಷಿಯಾಗಿದೆ. ಇವರು ನಾಡಿನ ಆರ್ಥಿಕ ವೃದ್ಧಿಗಾಗಿ ಮಹತ್ವದ ಕೊಡುಗೆಗಳನ್ನು ನೀಡುತ್ತಲೇ ಬಂದಿದ್ದಾರೆ. ರಾಣಿ ಚೆನ್ನಭೈರಾದೇವಿ ಕರಾವಳಿ ಮತ್ತು ಮಲೆನಾಡಿನ ಪ್ರದೇಶದಲ್ಲಿ ಬೆಳೆಯುತ್ತಿದ್ದ ಕಾಳುಮೆಣಸನ್ನು ಯುರೋಪಿಗೆ ರಫ್ತು ಮಾಡುತ್ತಿದ್ದಳು. ರಾಣಿ ಅಹಲ್ಯಾಬಾಯಿಯ ಆರ್ಥಿಕ ನಿರ್ವಹಣೆಯಂತೂ ಮಹಿಳೆಯರಿಗೆ ಮಾದರಿ. ರಾಣಿ ಅಹಲ್ಯಾಬಾಯಿಯು ಪ್ರತಿ ತಿಂಗಳು ಕುಟುಂಬದಲ್ಲಿರುವ ಎಲ್ಲ ಸದಸ್ಯರಿಗೂ ಅವರವರ ಕಾರ್ಯನಿರ್ವಹಣೆಯ ಪ್ರಕಾರ ಸಂಬಳ ನೀಡುತ್ತಿದ್ದಳಂತೆ. ಇವುಗಳೆಲ್ಲ ನಮ್ಮ ದೇಶದ ಮಹಿಳೆಯರ ವ್ಯವಹಾರ ಕುಶಲತೆಗೆ ಉತ್ತಮ ಉದಾಹರಣೆಗಳು.
ಅಷ್ಟೇ ಅಲ್ಲ ಚಂದ್ರ, ಅಹಲ್ಯಾಬಾಯಿಯು ಸುಪ್ರಸಿದ್ಧ ಚಂದೇರಿ, ಮಾಹೇಶ್ವರಿ ರೇಷ್ಮೆ ಹಾಗೂ ಕಾಟನ್ ಸೀರೆಗಳನ್ನು ಹೆಣ್ಣು ಮಕ್ಕಳಿಂದಲೇ ನೇಯಿಸಿ ಮಾರುವುದರಲ್ಲಿ ತನ್ನ ರಾಜ್ಯದ ಹೆಣ್ಣು ಮಕ್ಕಳಿಗೆ ಉದ್ಯೋಗ ಕಲ್ಪಿಸಿಕೊಟ್ಟಿದ್ದಳು. ಇದು ಮಹಿಳಾ ಆರ್ಥಿಕ ಸಬಲೀಕರಣದ ಉದಾಹರಣೆ.
ಹೌದು ನೋಡಿ ಸುವರ್ಣ, ಮಹಿಳೆಯರಲ್ಲಿ ಹಣಕಾಸಿನ ತಿಳುವಳಿಕೆ ಬಂದಾಗ ಸಮಾಜದಲ್ಲಿಯೂ ಹಲವಾರು ಬದಲಾವಣೆಗಳಾಗುತ್ತವೆ. ಇದರಿಂದ ಬಹಳ ಪ್ರಯೋಜನಗಳು ಇವೆ.
ಮಾಲಕ್ಕ, ನೀನು ಪ್ರಯೋಜನದ ಬಗ್ಗೆ ಕೇಳಿದ್ದೀಯಲ್ಲ, ಅದೊಂದು ದೊಡ್ಡ ಪಟ್ಟಿಯೇ ಮಾಡಬಹುದು. ಆದರೆ ಈಗ ಪರಿಸ್ಥಿತಿ ಹೇಗಿದೆ ಎಂದರೆ ಪ್ರತಿ ಹತ್ತು ಮಹಿಳೆಯರಲ್ಲಿ ಒಬ್ಬರು ತೀವ್ರ ಬಡತನದಲ್ಲಿ ಬಳಲುತ್ತಿದ್ದಾರೆ. ಮೊದಲು ಇದರ ಅಂತರ ಕಡಿಮೆಯಾಗಬೇಕಾಗಿದೆ. ಇಂದಿನ ದಿನಗಳಲ್ಲಿ ಮಹಿಳೆಯರು ಪುರುಷರಿಗೆ ಸಮಾನವಾಗಿ ದುಡಿಯುತ್ತಿದ್ದಾರೆ. ಆದರೆ ದುಡಿದ ಹಣದ ಉಳಿತಾಯ, ಹೂಡಿಕೆಯಲ್ಲಿ ಮಾತ್ರ ಪುರುಷರಂತೆ ಯೋಚನೆ ಮಾಡುವುದಿಲ್ಲ. ಹೂಡಿಕೆ ಮಾಡುವಲ್ಲಿ ಅಂತಿಮ ನಿರ್ಧಾರ ಪುರುಷರದ್ದೇ ಆಗಿರುತ್ತದೆ. ಅದಕ್ಕಾಗಿಯೇ ಮಹಿಳೆಯರಲ್ಲಿ ಹಣಕಾಸಿನ ಅರಿವು ಉಂಟಾದಾಗ ಶೈಕ್ಷಣಿಕ ಕ್ಷೇತ್ರದಲ್ಲಿ ಹೆಚ್ಚಿನ ಮುನ್ನಡೆ ಆಗುತ್ತದೆ, ಲಿಂಗ ಸಮಾನತೆಗೆ ದಾರಿಯಾಗುತ್ತದೆ, ಮಹಿಳೆಯರು ಹಕ್ಕು ನ್ಯಾಯಗಳನ್ನು ಪಡೆಯಲು ಅನುಕೂಲವಾಗುತ್ತದೆ, ಆರ್ಥಿಕ ಸ್ಥಿತಿ ಉತ್ತಮಗೊಳ್ಳುತ್ತದೆ, ಒಟ್ಟು ಕುಟುಂಬವಷ್ಟೇ ಅಲ್ಲದೆ ದೇಶದ ಉದ್ಧಾರಕ್ಕೂ ನಾಂದಿಯಾಗುತ್ತದೆ.
ನಮಗೆ ಹಣಕಾಸಿನ ವಿಷಯದಲ್ಲಿ ಏನೂ ಅರ್ಥವಾಗದೇ ಇದ್ದರೆ ಹಣಕಾಸು ತಜ್ಞರ ಸಲಹೆ ಪಡೆಯಬಹುದು. ಇವರು ತಮ್ಮ ಸಲಹೆಗಳಿಂದ ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ನಮಗೆ ಸಹಾಯಕರಾಗುತ್ತಾರೆ. ಹಣ ದುಪ್ಪಟ್ಟು ಮಾಡುವ, ವೃದ್ಧಿ ಮಾಡುವ ಅಸಾಂಪ್ರದಾಯಿಕ ಪದ್ಧತಿಗಳಿಗೆ ಮರುಳಾಗಿ ಹಣ ಕಳೆದುಕೊಳ್ಳಬಾರದು. ಮಾಸಿಕ ಆದಾಯದ ಮೂವತ್ತು ಪ್ರತಿಶತಕ್ಕಿಂತ ಹೆಚ್ಚು ಕಂತಿನ ಮೊತ್ತ ಇರಬಾರದು ಮತ್ತು ಸಾಲದ ಮೊತ್ತ ಆಸ್ತಿಯ ಮೊತ್ತ ಒಂದು ಒಂದರ ಅನುಪಾತದಲ್ಲಿರಬೇಕು ಎಂದು ಹಣಕಾಸು ತಜ್ಞರು ಹೇಳುತ್ತಾರೆ.
ಹೌದು ಮಾಲಕ್ಕ, ಹಣಕಾಸು ತಜ್ಞರ ಸಲಹೆ ಪಡೆದುಕೊಳ್ಳೋದು ಉತ್ತಮ ಅಂತ ನನಗೂ ಅನಿಸುತ್ತದೆ. ಮಾರ್ಚ್ ಎಂಟರ ಮಹಿಳಾ ದಿನಾಚರಣೆಯನ್ನು ಕ್ರಿಯೆಯನ್ನು ವೇಗಗೊಳಿಸಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ಆಚರಿಸಿದೆವಲ್ಲ. ಇದರ ಉದ್ದೇಶ ಮಹಿಳಾ ಸಬಲೀಕರಣ, ಲಿಂಗ ಸಮಾನತೆ ಹಾಗೂ ಮಹಿಳಾ ಹಕ್ಕುಗಳ ಕುರಿತಾಗಿಯೇ ಇದೆ. ಆದರೆ ಇದು ಆಚರಣೆಗಷ್ಟೇ ಸೀಮಿತವಾಗಬಾರದು, ಕ್ರಿಯೆಯನ್ನು ವೇಗಗೊಳಿಸಲೇಬೇಕು.
ಕೊನೆಯದಾಗಿ ನಾವು ನಮ್ಮ ಮಹಿಳೆಯರಿಗೆ ಕೇಳಿಕೊಳ್ಳುವುದೇನೆಂದರೆ, ನಿಮ್ಮ ಆರ್ಥಿಕ ಆದಾಯದ ಇಪ್ಪತ್ತು ಪ್ರತಿಶತವಾದರೂ ಉಳಿತಾಯ ಮಾಡಿ, ಅದನ್ನು ತಜ್ಞರ ಸಲಹೆ ಪಡೆದು ಹೂಡಿಕೆ ಮಾಡಿ. ಆಗ ಅವಶ್ಯಕತೆ ಇದ್ದಾಗ ಆ ಹಣವನ್ನು ಉಪಯೋಗಿಸಬಹುದು. ಲೇಖಕಿ ಸುಧಾಮೂರ್ತಿಯವರು ಹಣವು ಕಾಲಾನುಕ್ರಮದಲ್ಲಿ ನಿಧಾನವಾಗಿ ಬಂದು ಸೇರಬೇಕು, ಆಗ ಮಾತ್ರ ಅದಕ್ಕೊಂದು ಬೆಲೆ ಎಂದು ಹೇಳಿದ್ದಾರೆ. ಮುತ್ತಿನಂತ ಮಾತಲ್ವೇ? ಹಣ ಗಳಿಸಲು ಶಾರ್ಟ್ಕಟ್ ದಾರಿಯನ್ನು ಬಳಸಬೇಡಿ ಹಾಗೂ ದುರಾಸೆಗೆ ಒಳಗಾಗಿ ಹಣವನ್ನು ಕಳೆದುಕೊಳ್ಳಬೇಡಿ ಎಂಬುದೇ ಅವರ ಮಾತಿನ ಅರ್ಥ. ನಿಮ್ಮ ಗಂಡ, ಮನೆ, ಮಕ್ಕಳನ್ನು ಪ್ರೀತಿಸುವುದರ ಜೊತೆಗೆ ನಿಮ್ಮನ್ನು ನೀವೇ ಪ್ರೀತಿಸಿ. ನಿಮ್ಮ ಜೀವನವೂ ಅಮೂಲ್ಯವಾದದ್ದು. ಮಹಿಳೆಯೊಬ್ಬಳು ಕಲಿತರೆ ಶಾಲೆ ತೆರೆದಂತೆ, ಹಾಗೆಯೇ ಮಹಿಳೆಯೊಬ್ಬಳಲ್ಲಿ ಹಣಕಾಸಿನ ಅರಿವು ಮೂಡಿದರೆ ಭಾಗ್ಯದ ಬಾಗಿಲು ತೆರೆದಂತೆ.
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ನಾದವ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಚ್ಚಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ವನಿತಾ ವಿಹಾರ ಪ್ರಸಾರವಾಯಿತು. ನಡೆಸಿಕೊಟ್ಟವರು ಬೆಂಗಳೂರಿನ ಚಂದ್ರ ಮುತಾಲಿಕ್, ರೂಪಾ ಶಾಸ್ತ್ರಿ, ರತ್ನಮಾಲಾ ಪ್ರಭಾಕರ್, ಸುವರ್ಣ ಪಾಂಡುರಂಗಿ ಮತ್ತು ವಿನಯ ಸುರೇಶ್. ನಿರ್ಮಾಣ ಮತ್ತು ಪ್ರಸ್ತುತಿ ಚಂದು. ಇದು.